ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಕೃಪೆಯಿಂದ ನೆಲೆ ನಿಂತೆವು, ದೇವ ಕೃಪೆಯಿಂದ ನೆಲೆ ನಿಂತೆವು, ಕೃಪೆಯಿಂದ ನೆಲೆ ನಿಂತೆವು, ದೇವರ ಕೃಪೆಯಿಂದ ನೆಲೆ ನಿಂತೆವು. ಕೃಪೆಯೇ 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 ಕೃಪೆಯೇ, ಕೃಪೆಯಿಂದ ನೆಲೆ ನಿಂತೆವು, ದೇವ ಕೃಪೆಯಿಂದ ನೆಲೆ ನಿಂತೆವು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ನಿನ್ನೆ ದಿನ ಧ್ಯಾನಿಸಿದೆವು ದೇವರ ಕೃಪೆ ಮತ್ತು ದೈವ ಕ್ರೋಧ. ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಜನಾಂಗದ ಮೇಲೆ ದೇವರ ಕೃಪೆ ಯಥೇಚ್ಛವಾಗಿ ಹರಿದು ಬರುತ್ತದೆ ಎಂಬುದಾಗಿ. ಇವತ್ತು ನಾವೆಲ್ಲರೂ ದೇವರ ಕೃಪೆಯನ್ನ ಯಥೇಚ್ಛವಾಗಿ ಅನುಭವಿಸಿದ್ದೇವೆ. ದೇವರ ಕೃಪೆಗಾಗಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸೋಣ. ಇಪ್ಪತ್ತೆರಡನೇ ವಚನ, ದೇವರ ವಿಷಯದಲ್ಲೂ ಅಂತೆಯೇ ದೇವರು ಸಹ ಅವರ ತೀರ್ಮಾನ ನೋಡಿ, ದೇವರು ತಮ್ಮ ಕೋಪಾಗ್ನಿಯನ್ನು ಪ್ರದರ್ಶಿಸಿ ತಮ್ಮ ಶಕ್ತಿಯನ್ನು ಪ್ರಕಟಿಸಲು ಬಯಸಿದರು. ಹಾಗೆ ಮಾಡದೆ ವಿಕೋಪಕ್ಕೂ ವಿನಾಶಕ್ಕೂ ಮಾಡಲಾಗಿದ್ದ ಕುಡಿಕೆಯನ್ನು ಹೋಲುವವರನ್ನು ಅತ್ಯಂತ ಸಹನೆಯಿಂದ ಸೈರಿಸಿಕೊಂಡವರಾದರೆ ಯಾರು ಏನನ್ನು ತಾನೇ ಹೇಳಲಾದೀತು. ದೇವರು ಮನುಷ್ಯನನ್ನ ಪ್ರೀತಿಯಿಂದ ಸೃಷ್ಟಿ ಮಾಡಿದರು. ತಮ್ಮ ಸ್ವಂತ ಕೈಯ ಕೃತಿಗಳಾಗಿ ಅವರನ್ನ ರೂಪಿಸಿ ಭೂಲೋಕದಲ್ಲಿ ಜೀವಿತವನ್ನು ನಡೆಸಲು ಅವಕಾಶವನ್ನ ಮಾಡಿಕೊಟ್ಟರು. ಆದರೆ ಈ ಮನುಷ್ಯ ತನ್ನನ್ನ ಸೃಷ್ಟಿ ಮಾಡಿದ ಸೃಷ್ಟಿಕರ್ತನನ್ನೇ ಮರೆತು ಸ್ವೇಚ್ಛಾಚಾರವಾಗಿ ಜೀವಿಸಲು ಪ್ರಾರಂಭ ಮಾಡಿದ. ಪ್ರವಾದಿ ಯೆಶಾಯನ ಗ್ರಂಥ ಒಂದನೇ ಅಧ್ಯಾಯದಲ್ಲಿ ದೇವರು ನುಡಿಯುವ ಮಾತುಗಳು, ಆಕಾಶವೇ ಕೇಳು, ಭೂಮಿಯೇ ನನ್ನ ಮಾತನ್ನ ಆಲಿಸು, ಇಗೋ ನಾನು ಸೃಷ್ಟಿ ಮಾಡಿದ ನನ್ನ ಮಕ್ಕಳೇ ನನ್ನನ್ನು ತೊರೆದು ಬಿಟ್ಟಿದ್ದಾರೆ, ನನ್ನನ್ನು ತ್ಯಜಿಸಿ ದೂರ ಹೋಗಿದ್ದಾರೆ. ಕತ್ತೆಗೆ ತನ್ನ ಯಜಮಾನ ಯಾರೆಂದು ಚೆನ್ನಾಗಿ ಗೊತ್ತಿದೆ, ಎತ್ತು ತನ್ನ ಕೊಟ್ಟಿಗೆ ಎಲ್ಲಿದೆ ಎಂದು ಚೆನ್ನಾಗಿ ಅರಿತಿದೆ. ಆದರೆ ನನ್ನ ಸ್ವಂತ ರೂಪದಲ್ಲಿ ಸೃಷ್ಟಿ ಮಾಡಿದ ನನ್ನ ಮಕ್ಕಳಾದರೋ ನನ್ನನ್ನು ಮರೆತೇ ಬಿಟ್ಟಿದ್ದಾರೆ ಎಂಬುದಾಗಿ. ಆದ ಕಾರಣ ಆ ಜನರ ಮೇಲೆ ದೇವರ ಕೋಪ ವಿನಾಶನಕ್ಕೆ, ದೇವರ ಕೋಪಕ್ಕೆ ತುತ್ತಾಗಿ ಅದು ನಾಶ ಮಾಡಬೇಕೆಂದು ತೀರ್ಮಾನ ಮಾಡಿದರೂ ಸಹ ದೇವರು ಕರುಣೆಯುಳ್ಳ ದೇವರಾದ ಕಾರಣ ಮನುಷ್ಯನ ಪಾಪಾಪರಾಧದ ಮೇಲೆ ಕೋಪಗೊಳ್ಳದೆ ಸಹನೆಯಿಂದ ಸೈರಿಸಿಕೊಂಡರು.
ಅಲ್ವಾ? ಆದಿ ತಂದೆ ತಾಯಿ ಆದ ಮತ್ತು ಹವ್ವ ಪಾಪ ಮಾಡಿದಾಗ ಅವರನ್ನು ಅಲ್ಲಿಯೇ ನಾಶ ಮಾಡಿ ಬಿಡಬಹುದಾಗಿತ್ತು, ಅಥವಾ ಮತ್ತೊಂದು ಜನಾಂಗವನ್ನ ಸೃಷ್ಟಿ ಮಾಡುವ ಅಭಿಷೇಕ ಅಧಿಕಾರ ದೇವರಲ್ಲಿತ್ತು. ಆದರೆ ಹಾಗೆ ಮಾಡದೆ ಅವರ ಪಾಪಪರಾಧವನ್ನ ಮನ್ನಿಸಿ ಕುರಿಮರಿಯನ್ನ ಬಲಿಯಾಗಿ ಕೊಟ್ಟು ಅವರ ದೋಷವನ್ನ ಬಿಡುಗಡೆ ಮಾಡಿದರಲ್ಲವೇ? ಆದಿ ಜಗತ್ತು ಪಾಪ ಹೆಚ್ಚಾದಾಗ ಜಲಪ್ರಳಯದ ಮೂಲಕ ನಾಶ ಮಾಡಿದರೂ ಸಹ ನೀತಿವಂತನಾದ ನೋಹ ಮತ್ತು ಕುಟುಂಬವನ್ನ ಸಂರಕ್ಷಣೆ ಮಾಡಿ ಇನ್ನು ಮೇಲೆ ಇಂಥ ಜಲಪ್ರಳಯವನ್ನ ಉಂಟು ಮಾಡಿ ನಾಶ ಮಾಡುವುದಿಲ್ಲ ಎಂದು ಶಪಥ ಮಾಡಿದರು. ಸೊ ದೇವರು ಸಹನೆಯನ್ನ ತೋರಿಸಿದರು. ಈ ಮೂಲಕ ತಮ್ಮ ಕರುಣೆಯನ್ನು ಹೊಂದಲು, ಅವರ ಕರುಣೆಯನ್ನ ಸವಿಯುವುದಕ್ಕಾಗಿ ಮೊದಲೇ ತಯಾರಿಸಿದ್ದ ಕುಡಿಕೆಯನ್ನು ಹೋಲುವವರಿಗೆ ದೇವರು ತಮ್ಮ ಮಹಿಮಾತಿಶಯವನ್ನು ತೋರ್ಪಡಿಸಲು ಇಚ್ಛಿಸಿದರು. ಯಹೂದ್ಯ ಜನಾಂಗದಿಂದ ಮಾತ್ರವಲ್ಲ, ಇತರ ಜನಾಂಗದಿಂದಲೂ ಕರೆಯಲಾಗಿರುವ ನಾವೇ ಆ ಕರುಣೆಯ ಕುಡಿಗಳು. ಆಮೇನ್ ಎಂದು ಹೇಳೋಣ. ದೇವರ ಕರುಣೆಗೆ ಪಾತ್ರರಾದ ಮಕ್ಕಳು, ಕರುಣೆಯ ಕುಡಿಗಳು ನಾವೇ. ಆಮೇನ್. ದೇವರ ಕರುಣೆಗೆ, ದೇವರ ಕೃಪೆಗೆ ಪಾತ್ರರಾಗಿ ಆಯ್ಕೆ ಮಾಡಲ್ಪಟ್ಟ ಕರುಣೆಯ ಕುಡಿಗಳು ನಾವೇ. ಯಹೂದ್ಯ ಜನಾಂಗದವರಿಗೆ ಮೀಸಲಾಗಿದ್ದರು, ಆದರೆ ದೇವರನ್ನ ಅರಿಯದೇ ಇದ್ದ ಅನ್ಯ ಜನಾಂಗದವರನ್ನು ಸಹ ದೇವರು ತಮ್ಮ ಅಪಾರ ಕರುಣೆಯಿಂದ ತನ್ನ ಕರುಣೆಯನ್ನು ಸವಿಯುವಂತೆ ನಾಶನಕ್ಕೆ ಗುರಿಯಾಗಿದ್ದ ಆ ಅನ್ಯ ಜನರ ಮೇಲೆ ದೇವರ ಕರುಣೆ ಯಥೇಚ್ಛವಾಗಿ ಸುರಿಸಿದರು ಎಂಬುದಾಗಿ. ಹೋಶೇಯನ ಗ್ರಂಥದಲ್ಲಿ ದೇವರೇ ಹೀಗೆ ಹೇಳಿದ್ದಾರೆ, ನನ್ನ ಜನರಲ್ಲದವರನ್ನು ನನ್ನ ಜನರೆಂದು ಕರೆಯುವೆನು, ನನಗೆ ಪ್ರಿಯವಲ್ಲದ ನಾಡನ್ನು ನನ್ನ ಪ್ರಿಯತಮೆ ಎಂದು ಕರೆಯುವೆನು. ನೀವು ನನ್ನ ಜನರಲ್ಲ ಎಂದು ಯಾವ ಸ್ಥಳದಲ್ಲಿ ಬರೆಯಲಾಗಿತ್ತೋ ಅದೇ ಸ್ಥಳದಲ್ಲಿ ಅವರನ್ನು ಜೀವಂತ ದೇವರ ಮಕ್ಕಳು ಎಂದು ಕರೆಯಲಾಗುವುದು. ಈಗ ನೋಡಿ, ಧರ್ಮಶಾಸ್ತ್ರಿಗಳು, ಯಾಜಕರು, ಧರ್ಮಶಾಸ್ತ್ರವನ್ನು ಹಿಡಿದಿರುವವರು, ಅನ್ಯ ಜನರನ್ನ ಪಾಪಿಷ್ಟರು, ಸುಂಕ ವಸೂಲಿಗಾರರು, ಇವರು ದೇವರಿಂದ ಶಪಿಸಲ್ಪಟ್ಟ ಜನಾಂಗ ಎಂದು ತಿರಸ್ಕಾರ ಮಾಡುತ್ತಿದ್ದರು. ಆ ಧರ್ಮಶಾಸ್ತ್ರ ಪಾಲನೆ ಮಾಡುವ ಯಹೂದ್ಯರಿಗೆ ಮಾತ್ರ ಎಂಬುದಾಗಿ. ಆದರೆ ದೇವರು ನನ್ನ ಜನರಲ್ಲ ಎಂದು ನಿಮ್ಮನ್ನು ತಿರಸ್ಕಾರ ಮಾಡಿದ್ದರೂ ಸಹ ನೀವು ನನ್ನ ಜನರು, ನನ್ನ ಪ್ರಿಯತಮೆ ಎಂದು ನಾನು ನಿಮ್ಮನ್ನು ಕರೆಯುವೆನು, ದೇವರ ಕರುಣೆಯನ್ನು ಸವಿಯುವುದಕ್ಕಾಗಿ. ಇಸ್ರಾಯೇಲಿನ ಬಗ್ಗೆ ಯೆಶಾಯನು ಹೀಗೆಂದು ಘೋಷಿಸಿದ್ದಾನೆ, ಶೀಘ್ರದಲ್ಲೇ ಸರ್ವೇಶ್ವರ ವಿಶ್ವದ ಲೆಕ್ಕಾಚಾರವನ್ನು ಪೂರ್ತಿಯಾಗಿ ತೆಗೆದುಕೊಳ್ಳುವರು. ಇಸ್ರಾಯೇಲಿನ ಜನರು ಸಮುದ್ರ ತೀರದ ಮರಳಿನಷ್ಟು ಅಸಂಖ್ಯಾತವಾಗಿದ್ದರು, ಅದರಲ್ಲಿ ಕೆಲವರೇ ಜೀವೋದ್ಧಾರವನ್ನು ಹೊಂದುವರು. ಇಸ್ರಾಯೇಲರ ಸಂತತಿ ಸಮುದ್ರ ತೀರದ ಮರಳಿನಷ್ಟಿದ್ದರೂ ಸಹ ಶರೀರದಿಂದ ಹುಟ್ಟಿದವರೆಲ್ಲರೂ ದೇವರ ಮಕ್ಕಳಾಗಲು ಸಾಧ್ಯವಿಲ್ಲ. ಶರೀರದಿಂದ ಹುಟ್ಟಿದ್ದರು, ಇಸ್ರಾಯೇಲರಲ್ಲಿ ಹುಟ್ಟಿದ್ದರೂ ಸಹ ದೇವರ ವಾಕ್ಯವನ್ನ ನಂಬಿ ದೇವರ ಕರುಣೆಯನ್ನು ಸವಿದಿರುವವರು ದೇವರ ಮಕ್ಕಳಾಗಿರುತ್ತಾರೆ. ಅಂಥವರು ಮಾತ್ರ ಜೀವೋದ್ಧಾರವನ್ನ, ನಿತ್ಯ ಜೀವವನ್ನ ಪಡೆದುಕೊಳ್ಳುತ್ತಾರೆ. ಅದೇ ಅಭಿಪ್ರಾಯದಿಂದ ಯೆಶಾಯನು ಮತ್ತೊಂದು ವಚನದಲ್ಲಿ, ಸರ್ವಶಕ್ತ ಸರ್ವೇಶ್ವರ ನಮ್ಮ ಸಂತತಿಯಲ್ಲಿ ಕೆಲವರನ್ನಾದರೂ ಉಳಿಸದೆ ಹೋಗಿದ್ದರೆ ಸೊದೋಮಿನ ಗತಿಯೇ ನಮಗಾಗುತ್ತಿತ್ತು, ಗೊಮೋರದ ಗತಿಯೇ ನಮಗಾಗುತ್ತಿತ್ತು. ವಿನಾಶಕ್ಕೂ ವಿಕೋಪಕ್ಕೂ ಪಾಪದಿಂದ ತುಂಬಿ ತುಳುಕಿದ್ದ ಸೊದೋಮ್ ಗೊಮೋರ ಪಟ್ಟಣದ ಮೇಲೆ ಹಳೆಯ ಒಡಂಬಡಿಕೆಯಲ್ಲಿ ದೇವರ ಕೋಪಾಗ್ನಿಗೆ ತುತ್ತಾಗಿ ಅಗ್ನಿ ಗಂಧಕದ ಮಳೆಯನ್ನು ಸುರಿಸಿ ಆ ನಗರವನ್ನ ನಾಶ ಮಾಡಿದರು. ಆದರೆ ದೇವರ ಕರುಣೆಗೆ ಪಾತ್ರರಾಗಿದ್ದ ಕೆಲವರನ್ನು ದೇವರು ಉಳಿಸಿದ್ದರು. ಇವತ್ತು ನಾವು ದೇವರ ಕರುಣೆಗೆ ಪಾತ್ರರಾಗಿರುವ ಕಾರಣ ಎಷ್ಟೋ ಪಾಪಗಳನ್ನ ಮಾಡಿದ್ದರೂ ಸಹ ನಾವೆಂದೋ ನಾಶವಾಗಿ ಹೋಗಿಬಿಡಬೇಕಾಗಿತ್ತು. ಜಲಪ್ರಳಯದ ಮೂಲಕ ನೋಹನ ಕಾಲದ ಜಗತ್ತನ್ನ ದೇವರು ನಾಶ ಮಾಡಿದರೂ ಸಹ ಕಾಮನ ಬಿಲ್ಲನ್ನ ಗುರುತಾಗಿ ಕೊಟ್ಟರು. ಈ ಕಾಮನ ಬಿಲ್ಲು ಬರುವ ಸಮಯದಲ್ಲೆಲ್ಲ ಇನ್ನು ಮೇಲೆ ಇಂಥ ಮಳೆಯನ್ನ ತಂದು ನಾನು ನನ್ನ ಜನರನ್ನು, ಭೂಮಿಯನ್ನು ನಾಶ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡುತ್ತೇನೆ ಎಂಬುದಾಗಿ ಆ ಕಾಮನ ಬಿಲ್ಲು ಪ್ರಭು ಯೇಸುವೇ ಆಗಿದ್ದಾರೆ. ಪ್ರಕಟಣಾ ಗ್ರಂಥದಲ್ಲಿ ನಾವು ನೋಡುತ್ತೇವೆ, ಕಾಮನ ಬಿಲ್ಲು ಸರ್ವೇಶ್ವರನ ತಲೆಯ ಮೇಲೆ ಗೋಚರವಾಗುತ್ತಿತ್ತು ಎಂಬುದಾಗಿ. ಇವತ್ತು ದೇವರಿಗೆ ನಮ್ಮ ಪಾಪಗಳಿಂದ ಅಪಾರ ಕೋಪ ಬಂದರೂ ಸಹ ದೈವ ಕೋಪಾಗ್ನಿಯಿಂದ ನಮ್ಮನ್ನ ತಪ್ಪಿಸಿ ದೇವರ ಕರುಣೆಯನ್ನು ಸವಿಯುವಂತೆ ಮಾಡಿದ್ದು ಪ್ರಭು ಯೇಸುವಿನ ಕಲ್ವಾರಿ ಶಿಲುಬೆಯ ಯಾತನೆ, ಮರಣ, ಪುನರುತ್ಥಾನ. ಯೇಸುವೇ ದೇವರ ಕರುಣೆಯಾಗಿ ನಮ್ಮ ಮಧ್ಯದಲ್ಲಿ ನಿಂತಿದ್ದಾರೆ. ಅದಕ್ಕೆ ಸಂತ ಪೌಲ ಹೇಳ್ತಾನೆ, ಬರಲಿರುವ ದೈವ ಕೋಪಾಗ್ನಿಯಿಂದ ನಮ್ಮನ್ನ ಪಾರು ಮಾಡುವಂಥದ್ದು ಯೇಸುವಿನ ರಕ್ತವೇ ಆಗಿದೆ. ಅದಕ್ಕಾಗಿ ಸಂತ ಫೌಸ್ಟಿನಮ್ಮನವರ ಮೂಲಕ ಪ್ರಭು ಆಕೆಗೆ ಪ್ರತ್ಯಕ್ಷಳಾಗಿ, ಸಂತರಿಗೆ ಪ್ರತ್ಯಕ್ಷಳಾಗಿ ಕರುಣೆಯ ಜಪಸರವನ್ನ ಮಾಡಿರಿ. ಆ ಕರುಣೆಯ ಜಪಸರದಲ್ಲಿ ನಾವೇನ್ ಹೇಳ್ತೇವೆ? ಸರ್ವಶಕ್ತ ನಿತ್ಯಪಿತನೇ, ನನ್ನ ಮತ್ತು ಇಡೀ ಭೂಲೋಕದ ಎಲ್ಲಾ ಜನರ ಪಾಪ ಪರಿಹಾರಕ್ಕಾಗಿ ನಿಮ್ಮ ಪ್ರೀತಿಯ ಪುತ್ರರು, ನಮ್ಮ ಕರ್ತರು, ರಕ್ಷಕರು ಆದ ಯೇಸು ಕ್ರಿಸ್ತರ ಪೂಜ್ಯ ಶರೀರ ಮತ್ತು ರಕ್ತ, ಆತ್ಮ ಮತ್ತು ದೈವತ್ವವನ್ನು ನಿಮಗೆ ಕಾಣಿಕೆಯಾಗಿ ಸಮರ್ಪಿಸುತ್ತೇವೆ. ದೇವರಿಗೆ ನೋಹ ಸುಗಂಧ ಕಾಣಿಕೆಯನ್ನ ಸಮರ್ಪಿಸಿದಾಗ ಆ ಕಾಣಿಕೆ ದೇವರ ಸನ್ನಿಧಾನಕ್ಕೆ ಹೋಗಿ ಅವರ ಕೋಪ ತಣ್ಣಗಾಗಿ ನೋಹನೊಟ್ಟಿಗೆ ಒಂದು ಹೊಸ ಒಡಂಬಡಿಕೆಯನ್ನ ಮಾಡಿಕೊಂಡರು ಎಂದು ನಾವು ನೋಡುತ್ತೇವೆ. ಹಾಗೆ ನಮ್ಮ ಮೇಲೆ ದೇವರ ಕೋಪಾಗ್ನಿ ಇರುವ ಸಮಯದಲ್ಲಿ ಯೇಸುವಿನ ಶಿಲುಬೆ ಯಾತನೆಯ ಯಜ್ಞ ಬಲಿ ಕಾಣಿಕೆಯಾಗಿ ನಾವು ದೇವರಿಗೆ ಸಮರ್ಪಿಸುವಾಗ ಆ ಕಾಣಿಕೆ, ಪ್ರೀತಿಯ ಕಾಣಿಕೆ ದೇವರು ಸ್ವೀಕರಿಸುತ್ತಾ ಕೋಪಕ್ಕೆ ಬದಲಾಗಿ ದೇವರ ಕೃಪೆ, ದೇವರ ಕರುಣೆ ನಮ್ಮ ಮೇಲೆ ಯಥೇಚ್ಛವಾಗಿ ಸುರಿಸಲ್ಪಡುತ್ತದೆ.
ಒಂದು ಕ್ಷಣಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಸೊದೋಮ್ ಗೊಮೋರ ಪಟ್ಟಣವನ್ನ ನಾಶ ಮಾಡುವಾಗ ದೇವರು ಸ್ವಲ್ಪ ಮಂದಿಯನ್ನಾದರೂ ಉಳಿಸಿದ್ದರು. ಇವತ್ತು ಕೊರೋನಾ ಬಂತು, ನಾನಾ ವಿಧವಾದ ರೋಗಗಳು ಬಂದವು, ಪ್ರಳಯ ಬಂತು, ಅನೇಕರು ಮೃತ ಹೊಂದಿದ್ದರು. ನಾವಾದರೂ ಉಳಿದಿದ್ದೇವೆ. ಇದು ನಮ್ಮ ಸ್ವಂತ ಶಕ್ತಿ ಬಲದಿಂದಲ್ಲ, ದೇವರ ಕೃಪೆಯಿಂದ, ದೇವರ ಕರುಣೆಯಿಂದ. ನಮ್ಮ ಜೀವಿತದ ಒಂದೊಂದು ದಿನ ದೇವರ ನಾಮಕ್ಕೆ ಮಹಿಮೆ ತರುವ ದಿನವಾಗಿ ನಡೆಯಿಂದಲೂ ನುಡಿಯಿಂದಲೂ ಏನು ಮಾಡಿದರು ಅದು ಯೇಸುವಿನ ನಾಮದ ಮಹಿಮೆಗಾಗಿ ಮಾಡುವ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಇಂದೇ ತೀರ್ಮಾನ ಮಾಡೋಣ, ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗೋಣ. ದೇವರ ಕರುಣೆಯನ್ನ ಸವಿಯುವ ಕರುಣೆಯ ಕುಡಿಗಳು ನಾವಾಗಿದ್ದೇವೆ. ಒಂದು ಪೇತ್ರ ಎರಡು ಒಂಬತ್ತರಲ್ಲಿ ನೀವು ದೇವರ ಸ್ವಂತ ಜನ, ಅವರ ಪರಿಶುದ್ಧ ಜನಾಂಗ, ದೇವರ ಕರುಣೆಗೆ ಪಾತ್ರರಾದವರು, ಅವರು ಮಾಡಿದ ಅದ್ಭುತ ಕಾರ್ಯಗಳನ್ನು ಈ ಲೋಕದಲ್ಲಿ ಪ್ರಚುರಪಡಿಸುವುದಕ್ಕಾಗಿ ಆಯ್ಕೆ ಮಾಡಲ್ಪಟ್ಟವರು. ಹಿಂದೊಮ್ಮೆ ನೀವು ಕತ್ತಲೆಯಲ್ಲಿದ್ದೀರಿ, ಈಗಲಾದರೂ ದೇವರ ಅಪಾರ ಕರುಣೆಯನ್ನು ಸವಿದಿರುವ ನೀವು ಕರುಣೆಯ ಪಾತ್ರೆಗಳಾಗಿ ಲೋಕದಲ್ಲಿ ಯೇಸುವಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you.